Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು Jan first twenty twenty four ಕೂಡ ಟ್ವೆಂಟಿ ಟ್ವೆಂಟಿ ಫೋರ್ಗೆ welcome ಮಾಡ್ತಾ ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್, ಅಂದರೆ ಕ್ಯಾಲೆಂಡರ್ ಇಯರ್ಗೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಕೂಡ Bigboss promo related ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವತ್ತಿನ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದಷ್ಟು ಏನು ಹೇಳೋದು ಬೋರ್ಡ್ಸ್ಗಳು ಕೊಟ್ಟಿದ್ದಾರೆ. ಆ ಬೋರ್ಡ್ಸಲ್ಲಿ ಒಂದು ಒಂದಿಷ್ಟು ನಂಬರ್ಸ್ ಅಂತ ಇರುತ್ತೆ. ಅಂದರೆ ಒಂದು like twenty five thousand, fifty thousand ಈ ಥರ ನಂಬರ್ಸ್ ಇರುತ್ತೆ. ಅದು ಬಂದುಬಿಟ್ಟು ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಫಿಕ್ಸ್ ಮಾಡುವಂಥ ರೇಟ್. ಅವರು ಯಾವ ರೇಟಿಗೆ ಅವ್ರು ಅರ್ಹರು, ಯಾವ ನಂಬರ್ಗೆ ಅವರು ಎಲಿಜಿಬಲ್ ಅರ್ಹರು ಅಂತ ಹೇಳಿ ಅವರೇ ಡಿಸೈಡ್ ಮಾಡಿಕೊಂಡು ಇದನ್ನು ತಗೊಂಡು ಕುತ್ತಿಗೆಗೆ ಹಾಕೋಬೇಕಾಗತ್ತೆ. ನನಗೆ ಅನಿಸೋ ಪ್ರಕಾರ ಲಾಸ್ಟ್ ಬಂದು ಟ್ವೆಂಟಿ ಲ್ಯಾಕ್ ಇರುತ್ತೆ. ಅಂದರೆ ಲಾಸ್ಟ್ ನಂಬರ್ ಬಂದು ಟ್ವೆಂಟಿ ಲ್ಯಾಕ್ ಇರುತ್ತೆ. ಪ್ರೋಮೋದಲ್ಲಿ ತೋರಿಸಿರೋದೇನು ಅಂದರೆ, ಬಂದು ವರ್ತೂರ್ ಸಂತೋಷ್ ಅವರು ಟ್ವೆಂಟಿ ಫೈವ್ ತೌಸಂಡ್ ತೊಗೋತಾರೆ ಆ್ಯಂಡ್ ಪ್ರತಾಪ್ ಅವರು ಫಿಫ್ಟಿ ತೌಸಂಡ್ ತೊಗೋತಾರೆ. ಅವ್ರು ಅದ್ರ ಬಗ್ಗೆ ಡಿಸ್ಕಸ್ ಮಾಡಲ್ಲ ಅಂದ್ಕೊಳ್ತೀನಿ. ಆ್ಯಂಡ್ ಟ್ವೆಂಟಿ ಲ್ಯಾಕ್ ಏನಿದೆ, ಟ್ವೆಂಟಿ ಲ್ಯಾಕಿಗೆ ತುಂಬ ಜನ ಕಾಂಪಿಟೇಷನಲ್ಲಿ ಇರ್ತಾರೆ. ನಮಗೆ ತೋರಿಸೋಲ್ಲಿ ವಿನಯ್, ತುಕಾಲಿ, ಸಂಗೀತ, ತನಿಷಾ ಮತ್ತು ಕಾರ್ತಿಕ್ ಇಷ್ಟು ಜನದ್ದು ವಾದಗಳನ್ನ ನಮಗೆ ತೋರಿಸ್ತಾರೆ. ಅದರಲ್ಲಿ ಬಂದುಬಿಟ್ಟು ಲೈಕ್ ಸಂಗೀತ ಅವ್ರ ವಾದ ಏನಿರ್ತ ಏನಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಜರ್ನಿ ಮನೇಲಿ ತುಂಬ ಕಾಂಪ್ಲಿಕೇಟೆಡ್ ಆಗಿತ್ತು, ನಮ್ಮ ಜರ್ನಿ ಸ್ಟಾರ್ಟ್ ಆಗಿರೋದೇ ಅಸಮರ್ಥರು ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಆಯಿತು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ವಿನಯ್ ಹೇಳ್ತಾರೆ, ಇದಕ್ಕೆ ಹೇಳೋದು ಕಾರ್ಡ್ ಪ್ಲೇ ಮಾಡೋದು ಅಂತ ಹೇಳಿ, ಇದಕ್ಕೆ ಹೇಳೋದು ಅಂತ ಹೇಳಿಬಿಟ್ಟು ವಿನಯ್ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ತನಿಷಾ ಹೇಳ್ತಾರೆ, ಎದ್ದು ಬಂದು ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರು ಅಂತ ಹೇಳ್ತಾರಲ್ಲ, ಹಾಗಾಡ್ತಾರೆ ಕೆಲವೊಬ್ರು ಈ ಮನೇಲಿ ಅಂತ. ಅಷ್ಟೊತ್ತಿಗೆ ವಿನಯ್ ಅವರು ಟ್ರಿಗರ್ ಆಗ್ತಾರೆ. ವಿನಯ್ ಅವರು ಟ್ರಿಗರ್ ಆಗಿಬಿಟ್ಟು ಲೈಕ್ ತನಿಷಾ ಮುಂದೆ ಹೋಗ್ಬಿಟ್ಟು, ನೀನು ಫಸ್ಟ್ ಎದೆಗೆ ಒದ್ಬಿಟ್ಟು ನೋಡು ಅಂತ ಹೇಳಿ ಜೋರಾಗಿ ಹೇಳ್ತಾರೆ. ಅಷ್ಟೊತ್ತಿಗೆ ತನಿಷಾ ಅವ್ರು ಹೇಳ್ತಾರೆ, ನಾನು ಹೇಳಿರೋದು ಆ ಥರ ಆಡೋರಿಗೆ, ನಿನಗಲ್ಲ ಅಂತ ಹೇಳಿ, ನೀನು ಯಾಕೆ ಲೈಕ್ ಟ್ರಿಗರ್ ಆಗ್ತಿದ್ಯಾ ಅಂತ ಹೇಳಿ ಕೇಳ್ತಾರೆ. ಆಮೇಲೆ ನೆಕ್ಸ್ಟ್ ಬಂದು ಕಾರ್ತಿಕ್ ಮತ್ತು ವಿನಯ್ ಮಧ್ಯೆ ಏನೋ ಜಗಳ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಕಾರ್ತಿಕ್ ಹೇಳ್ತಾರೆ, ನಾನು ಎದುರುಗಡೆ ನಿಂತರೆ ಬುಡಾನೇ ಅಳ್ಳಾಡ್ಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸೊ ಅದಕ್ಕೆ ಕೂಡ ವಿನಯ್ ಅವರು ಎಲ್ಲಿ ನೋಡು ಅಳ್ಳಾಡ್ಸ್ಬಿಡು ಅಂತ ಹೇಳಿ ಅವನಿಗೆ ಅಪೋಸಿಟ್ ಆಗಿ ಹೋಗಿ ನಿಲ್ತಾರೆ. ಈ ಥರನೇ ಅವರ ಡಿಸ್ಕಷನ್ಸ್ ಎಲ್ಲ ನಡೀತಾ ಇರುತ್ತೆ. ಇನ್ನು ಏನಾಗುತ್ತೆ ಅಂತ ಹೇಳಿ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಆ್ಯಂಡ್ ಲೈವಲ್ಲಿ ತೋರಿಸಿರೋ ಪ್ರಕಾರ ಟ್ವೆಂಟಿ ಲ್ಯಾಕ್ ಬಂದು ತುಕಾಲಿ ಅವರ ಕುತ್ತಿಗೆಯಲ್ಲಿರುತ್ತೆ. And three lakh fifty thousand ಏನೋ ಕಾರ್ತಿಕ್ ಅವರ ಹತ್ರ ಇರುತ್ತೆ. ಈ ಥರ fifteen thousand or one lakh five fifty thousand ಏನೋ ವಿನಯ್ ಅವರ ಕುತ್ತಿಗೆಯಲ್ಲಿ ಇರುತ್ತೆ. ಆ್ಯಂಡ್ ಇನ್ನು ಟ್ವೆಂಟಿ ಫೈವ್ ತೌಸಂಡ್ ವರ್ತೂರ್ ಸಂತೋಷ್ ಅವ್ರದ್ದು ತೋರಿಸಿದ್ದಾರೆ, ಫಿಫ್ಟಿ ತೌಸಂಡ್ ಬಂದು ಇವ್ರದ್ದು ತೋರಿಸಿದ್ದಾರೆ, ಪ್ರತಾಪ್ ಅವ್ರದ್ದು ತೋರಿಸಿದ್ದಾರೆ. ಮತ್ತು ಲೈವಲ್ಲಿ ಅವರ ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಕೂಡ ತೋರಿಸ್ತಾ ಇದ್ದಾರೆ. ಅಂದರೆ ಎಲ್ಲರೂ ಕೂಡ ಗ್ರ್ಯಾಂಡಾಗಿ ರೆಡಿ ಆಗಿರ್ತಾರೆ. ಆ್ಯಂಡ್ ನ್ಯೂ ಇಯರ್ಗೆ ಅವ್ರಿಗೆ ಕೆಲವೊಂದಷ್ಟು ಹೊರಗಡೆ ಆ ಗಾರ್ಡನ್ ಏರಿಯಾದಲ್ಲಿ ಅರೇಂಜ್ಮೆಂಟ್ ಎಲ್ಲ ಮಾಡಿರ್ತಾರೆ. ಸೊ ಎಲ್ಲರೂ ಸೆಲೆಬ್ರೇಟ್ ಮಾಡೋದು, ಡಾನ್ಸ್ ಮಾಡೋದು ಅದೆಲ್ಲ ತೋರಿಸಿದ್ದಾರೆ ಲೈವಲ್ಲಿ ಬಂದು. ಆ್ಯಂಡ್ ಇನ್ನು ನಿನ್ನೆದು ಎಪಿಸೋಡಲ್ಲಿ ನೋಡೋದಾದರೆ ಸಿರಿ ಅವರು ಎಲಿಮಿನೇಟ್ ಆದರು. ಸಿರಿ ಅವರು ಎಲಿಮಿನೇಟ್ ಆದಾಗ ತುಂಬಾ ಬೇಜಾರು ಅನ್ನಿಸ್ತು. ಎಲ್ಲರನ್ನೂ ಕೂಡ ಲೈಕ್ ಸ್ವಲ್ಪ ಹೊತ್ತು ಫ್ರೀಸ್ ಮಾಡಿಬಿಟ್ಟಿದ್ರು. ಆವಾಗ ಸಂಗೀತ ಅವರು ಅಳೋದಾಗಿರ್ಬೋದು, ಅದೆಲ್ಲ ತುಂಬಾ ಎಮೋಷ್ನಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಸಂಗೀತ ಮತ್ತು ಕಾರ್ತಿಕ್ಗೆ ಅವ್ರು ತುಂಬಾ ಒಳ್ಳೆ ಸಪೋರ್ಟಿವ್ ಆಗಿದ್ದರು ಅಂತಲೇ ಹೇಳ್ಬೋದು. ಅವ್ರ ಜೊತೆ ತುಂಬಾ ಚೆನ್ನಾಗಿದ್ದರು ಅವರು. ಆದ್ದರಿಂದ ಅವ್ರಿಗೆಲ್ಲರಿಗೂ ಕೂಡ ಬೇಜಾರಾಗಿರುತ್ತೆ, ಎಲ್ಲರಿಗೂ ಕೂಡ ಬೇಜಾರಾಗಿರುತ್ತೆ. ಆ್ಯಂಡ್ ಒಂದು ಸ್ಪೆಷಲ್ ಪವರ್, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋರಿಗೆ ಒಂದು ಸ್ಪೆಷಲ್ ಪವರ್ ಕೊಡುವಂಥ ಒಂದು ಚಾನ್ಸ್ ಕೂಡ ಸಿರಿ ಅವ್ರಿಗಿತ್ತು. ಅದನ್ನು ಬಂದು ಸಂಗೀತ ಅವರಿಗೆ ಕೊಟ್ಟರು ಅವರು. ಓಕೆ, ಇದಿಷ್ಟು ನಿನ್ನೆದು ಎಪಿಸೋಡ್ ಆ್ಯಂಡ್ ಇವತ್ತಿನ ಫಸ್ಟ್ ಪ್ರೋಮೋ ಬಗ್ಗೆ ಇನ್ಫಾರ್ಮೇಷನ್. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.